ಮಾನ್ಯ ವರ್ತೂರ್ ಪ್ರಕಾಶ್ ಅವರು ಈ ಕ್ಷೇತ್ರದಲ್ಲಿ 10 ವರ್ಷಗಳ ಕಾಲ MLA ಆಗಿದ್ದರು, ಮತ್ತು ಬೋರ್ಡ್ ಚೇರ್ಮನ್ ಆಗಿದ್ದರು, ಮತ್ತು ಮಾನ್ಯ ಗೌರವಾನ್ವಿತ ವರ್ತೂರ್ ಪ್ರಕಾಶ್ ಅವರು ಸಚಿವರಾಗಿ ಕೂಡ ಕೆಲಸ ಮಾಡಿದಂಥವ್ರು. ಭಾಳಷ್ಟು ಶಕ್ತಿ ಇರ್ತಕ್ಕಂಥ ಒಬ್ಬ ನಾಯಕರು. ಅದು ಏನಾಗಿದೆಯೋ ಗೊತ್ತಿಲ್ಲ. 2018 ಚುನಾವಣೆ ಸೋತ ಮೇಲೆ, 2023ರ ಚುನಾವಣೆ ಸೋತ ಮೇಲೆ, ಅದರಲ್ಲೂ ಕೂಡ ಕಳೆದ ಪಾರ್ಲಿಮೆಂಟ್ ಚುನಾವಣೆಯ ನಂತರ ಏನು JDS ಜೊತೆಗೆ ಹೊಂದಾಣಿಕೆ ಆದಮೇಲೆ ಬಹುಶಃ JDSಗೆ ವರ್ತೂರ್ ಪ್ರಕಾಶ್ ಅವರನ್ನು ಸಂಪೂರ್ಣವಾಗಿ ಮಾರ್ಕೊಂಡ್ಬಿಟ್ಟಿದ್ದಾರೇನೋ, ಅಥವಾ ಅವ್ರ ಕಾರ್ಯಕರ್ತರ ಗತಿ ಏನು, ಯಾರು ವರ್ತೂರ್ ಪ್ರಕಾಶ್ ಅವರಿಗೆ 2008ರಿಂದ ನಿರಂತರವಾಗಿ ಅವ್ರ ಅಧಿಕಾರದಲ್ಲಿರಲಿ ಇಲ್ಲದೇ ಇರಲಿ ಅವ್ರ ಜೊತೆಗೆ ಬಂದರು, ಅವರೆಲ್ಲ ಕಷ್ಟ ಸುಖಗಳಲ್ಲಿ ಭಾಗಿಯಾದರು. ಅವರು ಶಾಸಕರಾಗೋದಕ್ಕೆ ಭಾಳಷ್ಟು ಶಕ್ತಿ ಮೀರಿ ಕೆಲಸ ಮಾಡಿದಂಥ ಕಾರ್ಯಕರ್ತರು ಮುಖಂಡರಿದ್ದಾರೆ. ಇವತ್ತು JDS ಜೊತೆಗೆ ಹೊಂದಾಣಿಕೆ ಆದಮೇಲೆ ಅವರ ಕಾರ್ಯಕರ್ತರಿಗೆ, ಅವರ ಮುಖಂಡರಿಗೆ ಅವಕಾಶಗಳನ್ನು ಮಾಡಿಕೊಡ್ತಕ್ಕಂಥದ್ರಲ್ಲಿ ವರ್ತೂರ್ ಪ್ರಕಾಶ್ ಅವರು ವಿಫಲರಾಗಿದ್ದಾರೆ. ಇವತ್ತು ಅವರಿಬ್ಬರು ಹೊಂದಾಣಿಕೆ ಮಾಡಿಕೊಂಡು TAPCMS ಚುನಾವಣೆಗೆ ಹೋದರು. 13 ಕ್ಷೇತ್ರಗಳಲ್ಲಿ ವರ್ತೂರ್ ಪ್ರಕಾಶ್ ಅವ್ರಿಗೆ ಎರಡೇ ಸ್ಥಾನ ಕೊಟ್ಟಿದ್ದು. ಒಂದು ಫ್ಯಾಕ್ಸ್ಗಳಿಂದ ಅಶೋಕ್ ಕುಮಾರ್ ಅಂತ ಇದೇ ಕಸಬಾ ಸೊಸೈಟಿಯವ್ರಿಗೆ, ಇನ್ನೊಂದು ತಂಬಳ್ಳಿ ಮುನಿಯಪ್ಪನವ್ರಿಗೆ. ತಂಬಳ್ಳಿ ಮುನಿಯಪ್ಪನವರು ವರ್ತೂರ್ ಪ್ರಕಾಶ್ ಅವರ ಜೊತೆಗಿದ್ದರೂ ಕೂಡ ಅವ್ರು ಬಂಗಾರಪೇಟೆ ಕ್ಷೇತ್ರದವರು. ಕೋಲಾರ ಕ್ಷೇತ್ರದಲ್ಲಿ ಒಬ್ರಿಗೆ ಒಬ್ರಿಗೆ ಅಶೋಕ್ ಕುಮಾರ್ ಅಂತ ನಮ್ಮ ಕಟಾರ್ಪಾಳ್ಯದ ನಮ್ಮ ಯುವಕ, ನಮ್ಮ ಸ್ನೇಹಿತ, ಆತನಿಗೊಬ್ಬನಿಗೆ ಅವಕಾಶ ಕೊಟ್ಟಿದ್ದು. ಇನ್ನು 11 ಕ್ಷೇತ್ರದಲ್ಲಿ JDSನವ್ರಿಗೆ ಅವಕಾಶ ಮಾಡಿಕೊಟ್ರು. ವರ್ತೂರ್ ಪ್ರಕಾಶ್ ಅವರು JDSಗೆ ಸಪೋರ್ಟ್ ಮಾಡಿದ್ರು. ಅದಾದಮೇಲೆ PLD bank ಚುನಾವಣೆ ಬಂತು. ಇಡೀ ಕೋಲಾರ ತಾಲೂಕಿನಲ್ಲಿ 13 ಸ್ಥಾನಗಳಿಗೆ ಚುನಾವಣೆ ಆಯಿತು. ಅಲ್ಲಿ ಕೂಡ ವರ್ತೂರ್ ಪ್ರಕಾಶ್ ಬೆಂಬಲಿಗರಿಗೆ ಎರಡೇ ಕಡೆ ಅವಕಾಶ ಸಿಕ್ಕಿದ್ದು. ಒಂದು ನರಸಾಪುರ ಕ್ಷೇತ್ರದಲ್ಲಿ ದಿನ್ನೇಹೊಸಳ್ಳಿ ಅವ್ರಿಗೊಬ್ರಿಗೆ, ನಮ್ಮ ಕ್ಯಾಂಡಿಡೇಟ್ ಬೈರೇಗೌಡ, ಕಲ್ಲುಮಂಜಲಿ ಬೈರೇಗೌಡ ಅಂತಿದ್ರು, ಅವ್ರು ಪ್ರತಿಸ್ಪರ್ಧಿಯಾಗಿ ನಿಂತಂಥವ್ರಿಗೊಬ್ರಿಗೆ, ಮತ್ತೆ ಇಟುಪ್ನಳ್ಳಿ ವೆಂಕಟೇಶ್ ಅಂತ. ಇಟುಪ್ನಳ್ಳಿ ವೆಂಕಟೇಶ್ ಕೂಡ ಬಂಗಾರಪೇಟೆ ಕ್ಷೇತ್ರಕ್ಕೆ ಸೇರಿದ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಅವರು ಮೂಲತಃ BJPಯಿಂದ ಬಂದಂಥವ್ರು. ಅಂದ್ರೆ ವರ್ತೂರ್ ಪ್ರಕಾಶ್ ಅವ್ರ ಜೊತೆಗೆ ನಿಂತಂಥವರಿಗೆ ಇಬ್ಬರಿಗೆ ಅವಕಾಶ ಸಿಕ್ಕಿದ್ದು. ಒಂದು ಫ್ಯಾಕ್ಟ್ ಸೊಸೈಟಿಯಿಂದ ನಿಂತವರು, ಇನ್ನೊಬ್ರು, ಅವರಿಬ್ರು ಕೂಡ ಚುನಾವಣೆಯಲ್ಲಿ ಸೋತರು. JDS ಅಭ್ಯರ್ಥಿಗಳೆಲ್ಲ ಗೆಲ್ಲಿಸ್ಕೊಂಡ್ರು. ಆದರೆ ವರ್ತೂರ್ ಪ್ರಕಾಶ್ ಕಾರ್ಯಕರ್ತರಿಗೆ, ಮುಖಂಡರು ಕೊಟ್ಟವ್ರಿಗೆ ಬಹುಶಃ JDSನವರು ಸಹಕಾರ ಮಾಡಲಿಲ್ಲ, ಹಂಗಾಗಿ ಅವರಿಬ್ರು ಕೂಡ ಸೋತರು. ಅದಾದ್ಮೇಲೆ DCC bank election ಬಂತು. ವರ್ತೂರ್ ಪ್ರಕಾಶ್ ಅವರ ಬೆಂಬಲಿಗರಿಗೆ ಅಲ್ಲಿ ಕೂಡ ಅವಕಾಶ ಮಾಡಿಕೊಡ್ಲಿಲ್ಲ. ಇದಾದ್ಮೇಲೆ ಇವತ್ತು ಮಿಲ್ಕ್ ಯೂನಿಯನ್ ಎಲೆಕ್ಷನ್ ಬಂದಿದೆ. ಇವತ್ತು ಮಿಲ್ಕ್ ಯೂನಿಯನ್ ಎಲೆಕ್ಷನ್ನಲ್ಲಿ ಕೂಡ ಕೋಲಾರ ತಾಲೂಕಿನಲ್ಲಿ 3 ಸ್ಥಾನಗಳಿದ್ದಾವೆ. ಅದಾದ್ಮೇಲೆ ಕೋಲಾರ, ಶ್ರೀನಿವಾಸಪುರ, ಮುಳಬಾಗಿಲು ಸೇರಿ ಮಹಿಳಾ ಕ್ಷೇತ್ರ ಇದೆ. 4 ಕ್ಷೇತ್ರಗಳಲ್ಲಿ ಅವಕಾಶ ಇದ್ರೂ ಕೂಡ ವರ್ತೂರ್ ಪ್ರಕಾಶ್ ಬೆಂಬಲಿಗರಿಗೆ ಇಲ್ಲೂ ಕೂಡ ಅವಕಾಶ ಮಾಡಿಕೊಡ್ಲಿಲ್ಲ.
ಇದರಿಂದ ಏನು ಗೊತ್ತಾಗ್ತಾ ಇದೆ ಅಂದರೆ, ವರ್ತೂರ್ ಪ್ರಕಾಶ್ ಅವರು ದಿನೇ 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 ಶಕ್ತಿ ಕುಂದುತ್ತಾ ಇದೆ. ವರ್ತೂರ್ ಪ್ರಕಾಶ್ ಅವರು ದಿನೇ ದಿನೇ ಮಾನಸಿಕವಾಗಿ ಅವರು ವೀಕ್ ಆಗ್ತಾ ಇದ್ದಾರೆ. ಅವ್ರ ಕಾರ್ಯಕರ್ತರು ಪಾಡೇನು, ಅವ್ರ ಕಾರ್ಯಕರ್ತರ ಗತಿ ಏನು, ಅವ್ರ ಹಿಂದೆ ಬಂದಂಥವ್ರು ಏನು ಮಾಡಬೇಕು, ಯಾವ ರೀತಿ ಮುಂದೆ ತಾಲೂಕ್ ಪಂಚಾಯತಿ ಬರ್ತದೆ, ಜಿಲ್ಲಾ ಪಂಚಾಯತಿ ಬರ್ತದೆ, ಗ್ರಾಮ ಪಂಚಾಯತಿಗಳು ಬರ್ತದೆ. ಈ ರೀತಿ ನೀವು JDSಗೆ ನಿಮ್ಮ ಇಡೀ ಶಕ್ತಿಯನ್ನು ಧಾರೆ ಎರೆದು ಬಿಟ್ರೆ ನಿಮ್ಮ ಅಸ್ತಿತ್ವ ಕೂಡ ಹೊರಟೋಗ್ತದೆ, ನಿಮ್ಮ ಅಸ್ತಿತ್ವ ಕೂಡ ಹೊರಟೋಗ್ತದೆ. ಹಿಂದೆ ನಾವು ನೀವು ಇಬ್ರು ಜೊತೆಗೆ ಚುನಾವಣೆ ಮಾಡಿದ್ವಿ, PLD bank ಚುನಾವಣೆ. ಇಡೀ ಕೋಲಾರ ತಾಲೂಕಿನಲ್ಲಿ ಮೆಜಾರಿಟಿ ಸ್ಥಾನಗಳನ್ನು ಕಾಂಗ್ರೆಸ್ ಗೆದ್ದಿದ್ರು ಕೂಡ ವರ್ತೂರ್ ಪ್ರಕಾಶ್ ಬೆಂಬಲಿಗರಾದಂಥ ಸೊನ್ನೆನಹಳ್ಳಿ ಪಾಪಣ್ಣವ್ರನ್ನ ನಾವು ಅಧ್ಯಕ್ಷರು ಮಾಡಿದ್ವಿ. ಮೊಟ್ಟ ಮೊದಲನೇ ಬಾರಿಗೆ PLD bank ಇತಿಹಾಸದಲ್ಲಿ ಒಬ್ಬ ಪರಿಶಿಷ್ಟ ಜಾತಿಯವ್ರನ್ನ ಅಧ್ಯಕ್ಷರು ಮಾಡೋಂಥದ್ದಕ್ಕೆ ಸಂಪೂರ್ಣವಾದಂಥ ಸಹಕಾರ ಕೊಟ್ವಿ. ಎಲ್ಲೋಯ್ತು ನಿಮ್ಮ ಶಕ್ತಿ? ಎಲ್ಲಿ ನೀವು ಗುಡುಕ್ತಿದ್ರಲ್ಲ, ಸಿಡಿಲ್ ಬಡ್ದಂಗೆ ಮಾತಾಡ್ತಿದ್ರಲ್ಲ, ಎಲ್ಲೋಯ್ತು? CMR Srinath ಸಿಕ್ಕಿದ್ರೆ ಶ್ರೀನಾಥ್ ಅಣ್ಣನ ಹೊಗಳೋದು, ಇನ್ನೊಬ್ಬರು ನಮ್ಮ ಸ್ನೇಹಿತರು ಪ್ರಬಲವಾದಂಥ ಆಕಾಂಕ್ಷಿಗಳಿದ್ದಾರೆ ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ, ಅವ್ರು ಸಿಕ್ಕಿದ್ರೆ ಅವರನ್ನು ಹೊಗಳಂಥದ್ದು, ಯಾರು ಸಿಕ್ಕಿದ್ರೆ ಅವ್ರನ್ನ ಹೊಗಳ್ಕೊಂಡು ನಿನಗೆ ಬಂದಿದ್ದ ಭಾಗ್ಯ ಏನಪ್ಪಾ? ನೀನೊಬ್ಬ ಮಾಜಿ ಶಾಸಕ, ಮಾಜಿ ಸಚಿವ, ನಿನ್ನಿಂದೆ ಬಂದಂಥ ಜನರ ಗತಿ ಏನು, ಮುಖಂಡರ ಗತಿ ಏನು, ಇದನ್ನ ನೀನು ಅರ್ಥ ಮಾಡ್ಕೋ. ನಿನಗೆ ಇವತ್ತು ಅಸ್ತಿತ್ವ ಇದ್ದಿದ್ರೆ, ನಿನಗೆ ಶಕ್ತಿ ಇದ್ದಿದ್ರೆ ನಿನಗೆ ಯಾಕೆ ಸೀಟ್ ಕೊಡ್ತಿರ್ಲಿಲ್ಲ? 3 ಕ್ಷೇತ್ರದಲ್ಲಿ ಒಂದು ಕೊಡ್ಬೋದಿತ್ತು, ಕೋಲಾರ ಈಶಾನ್ಯ, ನೈಋತ್ಯ ಮತ್ತು ವೇಮಗಲ್ ಕ್ಷೇತ್ರದಲ್ಲಿ, ಅಥವಾ ಮಹಿಳಾ ಸ್ಥಾನ ಕೊಡ್ಬೋದಿತ್ತು. DCC ಬ್ಯಾಂಕ್ನಲ್ಲಿ ಕೊಡಲಿಲ್ಲ, TAPCMS ಅಲ್ಲಿ ಕೊಡಲಿಲ್ಲ, PLD ಬ್ಯಾಂಕಲ್ಲಿ ಕೊಡಲಿಲ್ಲ. ನಾಳೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಲ್ಲಿ ಕೊಡ್ತಿರೋ ಗ್ಯಾರಂಟಿ ಏನಿದೆ? ಗ್ರಾಮ ಪಂಚಾಯತಿಗಳಲ್ಲಿ ನಿಮ್ಮ ಕಾರ್ಯಕರ್ತರಿಗೆ ಸ್ಥಾನ ಸಿಗ್ತದೆ ಅಂತ ಗ್ಯಾರಂಟಿ ಏನಿದೆ? ನೀನಾಗ್ ನೀನೇ ನಿನ್ನ ಅಸ್ತಿತ್ವ ಕಳ್ಕೊಳ್ತಾ ಇದೀಯಾ. ನೀವಾಗ ನೀವೇ, ಸಾರಿ, ನೀನಾಗ್ ನೀನೆಲ್ಲ, ನೀವಾಗ ನೀವೇ ಕಳ್ಕೊಳ್ತಾ ಇದ್ದೀರಿ.
ಅವ್ರ ಪರವಾಗಿ ಏನು ಸರ್ ನೀವು ವಕಾಲತ್ತು?
ಅಲ್ಲ, ನಾನ್ ಅಲ್ಲಲ್ಲ, ಅವರು ಹೇಳ್ತಾ ಇರ್ತಾರೆ, ಅಲ್ಲಲ್ಲ, ಅವ್ರು ಹೇಳ್ತಾ ಇರ್ತಾರೆ, ಅಲ್ಲ, ಅವ್ರು ಹೇಳ್ತಾ ಇರ್ತಾರೆ, ಅವ್ರ ಸ್ಟೇಟ್ಮೆಂಟ್ಸ್ ಎಲ್ಲ ನೋಡಿದ್ದೀನಿ. ಕಾಂಗ್ರೆಸ್ಸೇ ಇಲ್ಲ, ಕಾಂಗ್ರೆಸ್ಗೆ ಅಸ್ತಿತ್ವನೇ ಇಲ್ಲ. ಅದರಲ್ಲೂ ವಿಶೇಷವಾಗಿ ಕಾಂಗ್ರೆಸ್ಸಿನ ಒಂದು ಅಸ್ತಿತ್ವ ಗ್ರಾಮಾಂತರ ಪ್ರದೇಶದಲ್ಲಿ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಗ್ರಾಮಾಂತರ ಪ್ರದೇಶದ ಏನು ಬೂತ್ ವೈಸ್ ವೋಟ್ ಬಂದಿದೆ ವಿಧಾನಸಭೆ ಚುನಾವಣೆ, ಅದು ತೆಗೆದು ನೋಡಿ, ನೀವು ಮಾಧ್ಯಮದವ್ರು ತೆಗೆದು ನೋಡಿ. ಇದು ಯಾರು, CMR Srinath ಅವರು ಮೊದಲನೇ ಸ್ಥಾನದಲ್ಲಿದ್ದಾರೆ, ಕೊತ್ತೂರು ಮಂಜುನಾಥ್ ಅವರು ಎರಡನೇ ಸ್ಥಾನದಲ್ಲಿದ್ದಾರೆ, ವರ್ತೂರ್ ಪ್ರಕಾಶ್ ಅವರು ಮೂರನೇ ಸ್ಥಾನದಲ್ಲಿದ್ದಾರೆ. CMR ಶ್ರೀನಾಥ್ಗೂ ನಮಗೆ ಡಿಫ್ರೆನ್ಸ್ 2095. ಅವರು ಕೂಡ ಏನು ಬಹಳ ದೊಡ್ಡ ಅಂತರದಿಂದ ಒಂದನೇ ಸ್ಥಾನದಲ್ಲಿಲ್ಲ. ವರ್ತೂರ್ ಪ್ರಕಾಶ್ ಅವ್ರಿಗೂ ನಮಗೂ ಕೂಡ 1500 ಏನೋ ಡಿಫ್ರೆನ್ಸ್ ಇದೆ. ನಾವಿಬ್ಬರು ಸಮಬಲದ ಹೋರಾಟ ಮಾಡಿದ್ದೀವಿ. ಕಾಂಗ್ರೆಸ್ ಅಸ್ತಿತ್ವನೇ ಇಲ್ಲ ಅಂತ ಕಡೆ ಸಮಬಲದ ಹೋರಾಟ ಮಾಡಿದ್ದೀವಿ. ಇವೆಲ್ಲವನ್ನ ಮರೆಮಾಚಿ ಕಾಂಗ್ರೆಸ್ ಅಸ್ತಿತ್ವ ಇಲ್ಲ, ಕಾಂಗ್ರೆಸ್ ಅಸ್ತಿತ್ವ ಇಲ್ಲ ಅಂತ ಹೇಳಿದ್ರೆ ಯಾರು ಕೂಡ ದಡ್ರಲ್ಲ. ಜನ ಕೂಡ ಬಹಳ ಬುದ್ಧಿವಂತರು. ಜನ ಪ್ರತಿಯೊಂದನ್ನು ಕೂಡ ಇವತ್ತು ಅರಿವಿದೆ ಅವ್ರಿಗೆಲ್ಲ ಕೂಡ. ಅದರಲ್ಲೂ ವಿಶೇಷವಾಗಿ ಕೋಲಾರ ಜಿಲ್ಲೆ ರಾಜಕೀಯವಾಗಿ ಮೊದಲಿಂದ ಹೆಚ್ಚು ಅರಿವಿರ್ತಕ್ಕಂಥ ಜನ, ನಮಗೆ ರಾಜಕಾರಣ ಕಲಿಸ್ತಕ್ಕಂಥ ಅಗತ್ಯ ಯಾರೂ ಕೂಡ ಇಲ್ಲ. ಮಾನ್ಯ ವರ್ತೂರ್ ಪ್ರಕಾಶ್ ಅವರೇ, ನಾನು ನಿಮಗೆ ಹೇಳ್ತಕ್ಕಂಥದ್ದಿಷ್ಟೇ, ನಿಮ್ಮ ಅಸ್ತಿತ್ವವನ್ನು ನೀವು ಉಳಿಸ್ಕೊಳ್ಳಿ. ಕೋಲಾರದ ಮಾಜಿ ಶಾಸಕರು, ಮಾಜಿ ಸಚಿವರು ಮಾನ್ಯ ವರ್ತೂರ್ ಪ್ರಕಾಶ್ ಅವರು ಗುರುತರವಾದಂಥ ಒಂದು ಆರೋಪವನ್ನು ಮಾಡಿದ್ದಾರೆ. ಹಿಂದೆ BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ 25 ಕೋಟಿ, ಅವರು 50 ಹೇಳಿದ್ದಾರೆ, ಅದು ಸುಳ್ಳು. 25 ಕೋಟಿ ಅನುದಾನವನ್ನು ತಂದು ಇಲ್ಲ, 25 ಕೋಟಿನೇ, 25 ಕೋಟಿಯನ್ನು ತಂದು ಲ್ಯಾಂಡ್ ಆರ್ಮಿ ಮತ್ತು ನಿರ್ಮಿತಿ ಕೇಂದ್ರದ ಮುಖೇನ ಕೆಲಸವನ್ನು ಮಾಡ್ತಕ್ಕಂಥದ್ದಕ್ಕೆ ಮಂಜೂರಾತಿ ಕೊಡಿಸಿದ್ದದ್ದು ಸತ್ಯ ಇದೆ.
ಎರಡು ಹಂತಗಳಲ್ಲಿ 25 ಕೋಟಿ.
ಆ ಸಂದರ್ಭದಲ್ಲಿ ಮಾನ್ಯ ವರ್ತೂರ್ ಪ್ರಕಾಶ್ ಅವರು ಗ್ರಾಮಾಂತರ ಪ್ರದೇಶದಲ್ಲಿ ಒಬ್ಬ ಗುತ್ತಿಗೆದಾರರಿಗೆ, ನಗರ ಪ್ರದೇಶದಲ್ಲಿ 3 ಜನ ಗುತ್ತಿಗೆದಾರರಿಗೆ ಆ ಕೆಲಸಗಳನ್ನು ಮಾಡ್ತಕ್ಕಂಥದ್ದಕ್ಕೆ ಏನು ಕಮಿಷನನ್ನು ತೆಗೆದುಕೊಂಡು 10% ಕಮಿಷನನ್ನು ತೆಗೆದುಕೊಂಡು ಕೊಟ್ಟಿದ್ರು. ಆ ಗುತ್ತಿಗೆದಾರರೇ ಆ ಕೆಲಸವನ್ನು ನಿರ್ವಹಿಸಿದ್ರು. ತದನಂತರ 23ರ ವಿಧಾನಸಭೆ ಚುನಾವಣೆಯ ನಂತರ ಕೋಲಾರದಲ್ಲಿ ಮಾನ್ಯ ಕೊತ್ತೂರು ಮಂಜುನಾಥ್ರವರು ಎಲ್ಲರ ಜನರ ಆಶೀರ್ವಾದದಿಂದ ಗೆದ್ದ ನಂತರ ಆ ಎರಡೂ ಸಂಸ್ಥೆಗಳೇನಿದ್ದಾವೆ, ಎಕ್ಸಿಕ್ಯೂಟ್ ಮಾಡ್ತಕ್ಕಂಥ ಸಂಸ್ಥೆಗಳು, ಲ್ಯಾಂಡ್ ಆರ್ಮಿ ಮತ್ತು ನಿರ್ಮಿತಿ ಕೇಂದ್ರದ ಅಧಿಕಾರಿಗಳನ್ನು ಕರೆಸಿ ಕೊತ್ತೂರು ಮಂಜುನಾಥ್ರವರು ನಾವು ಕೇಳಿದ್ದಿಷ್ಟೇ, ಏನು ವರ್ತೂರ್ ಪ್ರಕಾಶ್ ಅವರು 25 ಕೋಟಿಗಳಿಗೆ ಮಂಜೂರಾತಿ ಅಂತಂದು ಕೆಲಸಗಳನ್ನು ಮಾಡಿದ್ದಾರೆ, ಅದರಲ್ಲಿ ಯಾವುದು ಪ್ರಾರಂಭ ಆಗಿದೆ, ಯಾವುದು ಪೂರ್ಣ ಆಗಿದೆ, ಯಾವುದು ಇನ್ನೂ ಪ್ರಾರಂಭ ಆಗಿಲ್ಲ ಅಂತೇಳಿ. ಪ್ರಾರಂಭ ಆಗಿರೋಂಥದ್ದು ಪೂರ್ಣ ಆಗಿರೋಂಥದ್ದಕ್ಕೆ ನಾವ್ಯಾರು ಕೂಡ ತಕರಾರು ಮಾಡಲಿಲ್ಲ. ಯಾವುದು ಪ್ರಾರಂಭನೇ ಆಗಲಿಲ್ಲ ಅಂಥದನ್ನು ನಿಲ್ಲಿಸಿ ನಮ್ಮ ಕಾರ್ಯಕರ್ತರಿಗೆ ಗ್ರಾಮಾಂತರ ಪ್ರದೇಶದಲ್ಲಿ ಮತ್ತು ನಗರ ಪ್ರದೇಶದಲ್ಲಿ ನಮ್ಮ ಕಾರ್ಯಕರ್ತರಿಗೆ ನಾವು ಕೊಟ್ಟಿದ್ದೇವೆ. ವರ್ತೂರ್ ಪ್ರಕಾಶ್ ರೀತಿಯಲ್ಲಿ 10% ದುಡ್ಡು ತೆಗೆದುಕೊಂಡು ನಾವು ಇಡೀ ಗ್ರಾಮಾಂತರ ಪ್ರದೇಶದ ಕಾಮಗಾರಿಗಳನ್ನು ಒಬ್ಬರಿಗೆ ಮತ್ತು ನಗರ ಪ್ರದೇಶದ ಕಾಮಗಾರಿಗಳನ್ನು 3 ಜನರಿಗೆ ನಾವು ಕೊಟ್ಟಿಲ್ಲ. ನಾವು ಏನು ಪ್ರಾರಂಭ ಆಗದೇ ಇರತಕ್ಕಂಥ ಕಾಮಗಾರಿಗಳಿದ್ವು ಅವುಗಳನ್ನು ನಗರ ಪ್ರದೇಶದಲ್ಲಿ ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಸತ್ಯ. ಅವರು ನಾವು 25% ಏನು ಕಮಿಷನನ್ನು ತೆಗೆದುಕೊಂಡಿದ್ದೀವಿ ಅಂತೇಳಿ ಗುರುತರವಾದಂಥ ಆರೋಪವನ್ನು ಮಾನ್ಯ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವ್ರ ಮೇಲೆ, ನನ್ನ ಮೇಲೆ ಮಾಡಿದರೆ, ಅದು ದಾಖಲೆಗಳಿದ್ದರೆ, ಅವ್ರ ಹತ್ರ ಯಾವುದಾದ್ರೂ ಆಧಾರ ಇದ್ದರೆ ಅದನ್ನು ಬಿಡುಗಡೆ ಮಾಡಲಿ. ಅಥವಾ ನಾಳೆ ಬೆಳಗ್ಗೆ 9 ಗಂಟೆಗೆ ನಾನು ಕೋಲಾರಮ್ಮನ ದೇವಸ್ಥಾನಕ್ಕೆ ಬರ್ತೀನಿ, ಆತ ಕೂಡ ಬರಲಿ, ಪ್ರಮಾಣ ಮಾಡಲಿ. ನಾನು 25%, ನಾನು ಮತ್ತು ಶಾಸಕರು 25% ತೆಗೆದುಕೊಂಡು ಆ ಕಾಮಗಾರಿಗಳನ್ನು ಗುತ್ತಿಗೆ ಕೊಟ್ಟಿದ್ದೀವಿ ಅಂತ ಪ್ರಮಾಣ ಮಾಡಲಿ. ನಾನು ಕೂಡ ಪ್ರಮಾಣ ಮಾಡ್ತೀನಿ, 10% ತೆಗೆದುಕೊಂಡು ಆ ಕಾಮಗಾರಿಗಳನ್ನು ಕೆಲವೇ ಕೆಲವು ಮಂದಿಗೆ ಗುತ್ತಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾನ್ಯ ವರ್ತೂರ್ ಪ್ರಕಾಶ್ ಅವರು ಮಾಡಿದ್ರು ಅಂತೇಳಿ ನಾನು ಕೂಡ ಪ್ರಮಾಣ ಮಾಡ್ತೀನಿ.
ಅಲ್ಲ ಸರ್, ಆಣೆ ಪ್ರಮಾಣ ಬರೀ ಆಯ್ತು, ನೀವು ಯಾಕೆ ಕೋರ್ಟಲ್ಲಿ ಕಾನೂನು ಪ್ರಕಾರ
ಹೇಳ್ತೀನಿ ಕೇಳಿ, ನಾನು ಹೇಳ್ತೀನಿ ಕೇಳಿ. ಇದು ಮೊದಲನೇದು. ಎರಡನೇದು, ಹಿಂದಿನ ಸರ್ಕಾರದಲ್ಲಿ ಮಂಜೂರಾತಿ ಆಗಿದ್ದದನ್ನು ನಾನು ಕೂಡ ಒಪ್ಕೊಳ್ತೇನೆ, ಆದರೆ ಅನುದಾನ ಬಿಡುಗಡೆ ಆಗಿರಲಿಲ್ಲ. ಯಾವತ್ತೂ ಕೂಡ ಅನುದಾನ ಯಾವ ಆಧಾರದಲ್ಲಿ ಬಿಡುಗಡೆ ಆಗ್ತದೆ ಅಂದರೆ, ಕಾಮಗಾರಿಯನ್ನು ಕಂಪ್ಲೀಟ್ ಮಾಡಿದಾದ್ಮೇಲೆ ಈ ಕಂಪ್ಲೀಷನ್ ರಿಪೋರ್ಟ್ ಹೋದ್ಮೇಲೆ ಅನುದಾನಗಳನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು. ನಮ್ಮ ಸರ್ಕಾರ ಬಂದ ಮೇಲೆ ಬಹುತೇಕ ಕಾಮಗಾರಿಗಳಿಗೆ ಏನವರು ಮಂಜೂರಾತಿಯನ್ನು ತಂದಿದ್ರು, ಆ ಕಾಮಗಾರಿಗಳಿಗೆ ನಮ್ಮ ಸರ್ಕಾರ ಬಂದ ಮೇಲೆ ಅನುದಾನವನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಮತ್ತು ನಾವು ಯಾರೇ ಕಾಮಗಾರಿ ಮಾಡಿರಲಿ, ಯಾರೇ ಗುತ್ತಿಗೆದಾರ ಆಗಿರಲಿ, ಅವನು ಕೂಡ ಸುಮ್ಮನೆ ಗುತ್ತಿಗೆ ತೆಗೆದುಕೊಂಡಿರಲಿಲ್ಲ. ಅವ್ರಿಗೆ ವರ್ತೂರ್ ಪ್ರಕಾಶ್ ಅವ್ರಿಗೆ ಕಮಿಷನ್ ಕೊಟ್ಟೇ ತೆಗೆದುಕೊಂಡಿದ್ದು. ಹಿಂಗಾಗಿ ನಾವು ಕೂಡ ತೀರ್ಮಾನ ತೆಗೆದುಕೊಂಡ್ವಿ, ಯಾವುದು ಪ್ರಾರಂಭ ಆಗಿದೆ, ಯಾವುದು ಪೂರ್ಣ ಆಗಿದೆ, ಅದು ಯಾವುದಕ್ಕೂ ಕೂಡ ನಾವು ತೊಂದರೆ ಮಾಡೋದು ಬೇಡ ಅಂತೇಳಿ. ಇಷ್ಟಾದರೂ ಕೂಡ ಸುಮಾರು 2 ವರ್ಷಗಳ ನಂತರ ವರ್ತೂರ್ ಪ್ರಕಾಶ್ ಅವ್ರಿಗೆ ಮೊದಲೇ ತಮಗೆಲ್ಲ ಗೊತ್ತಿದೆ, ತೆವಲು ಜಾಸ್ತಿ ಮಾತಾಡೋಂಥ ತೆವಲು. ನಾವು ಭಾಳ ಸರ ಭಾಳ ಕೆಟ್ಟದಾಗಿ ಕೂಡ ಅವ್ರ ಬಗ್ಗೆ ಎಲ್ಲ ಮಾತಾಡಿದ್ದೀವಿ. ನಾನಾದರೂ ಇನ್ನು ಮುಂದೆ ಅವ್ರ ಬಗ್ಗೆ ಹೆಚ್ಚು ಹಗುರವಾಗಿ ಮಾತನಾಡ್ತಕ್ಕಂಥದ್ದು ಅಥವಾ ವ್ಯಂಗ್ಯವಾಗಿ ಮಾತನಾಡ್ತಕ್ಕಂಥದ್ದು ಅಥವಾ ಅವರನ್ನು ಹೀಯಾಳಿಸಿ ಮಾತನಾಡ್ತಕ್ಕಂಥದ್ದು ಬೇಡ. ಅವರು ಏನು ಆರೋಪ ಮಾಡಿದ್ದಾರೆ ಅದಕ್ಕೆ ಆಧಾರ ಬಿಡುಗಡೆ ಮಾಡಲಿ. ಆಧಾರ ಇಲ್ಲದೇ ಇದ್ರೆ ಕೋಲಾರಮ್ಮನ ದೇವಸ್ಥಾನಕ್ಕೆ ಬರಲಿ, ನಾನು ಪ್ರಮಾಣ ಮಾಡ್ತೀನಿ, ಅವರು ಪ್ರಮಾಣ ಮಾಡಲಿ.
ಕಾನೂನು ಕ್ರಮ ಕೈಗೊಳ್ಬೋದಲ್ಲ ಅಂತ ನೀವು ಆಣೆ ಪ್ರಮಾಣಕ್ಕಿಂತ
ಈಗ ಕಾನೂನು ಕ್ರಮ ತೆಗೆದುಕೊಳ್ಳೋಂಥದ್ದಕ್ಕೆ ನಾನು ಮತ್ತು ಶಾಸಕರು ಇನ್ನೂ ಕೂಡ ಚರ್ಚೆ ಮಾಡಿಲ್ಲ. ನಾನು ಮತ್ತು ನಮ್ಮ ಶಾಸಕರು ಸುಮಾರು ದಿವಸಗಳಿಂದ, 3-4 ದಿವಸಗಳಿಂದ ಸೇರಿರಲಿಲ್ಲ. ಇವತ್ತು ಸೇರಿದ್ದೀವಿ, ಮಾತಾಡ್ತೀವಿ. ಮತ್ತು ನಾವು ಕೂಡ ಕೆಲವು ನಮ್ಮ ಹಿರಿಯರ ಸಲಹೆಗಳನ್ನು ತೆಗೆದುಕೊಂಡು ಮುಂದಿನ ಕ್ರಮ ತೆಗೆದುಕೊಳ್ತೀವಿ.